ಈ ರಾಜ್ಯದ ನಮ್ಮ ನೆಚ್ಚಿನ ಕಾಂಗ್ರೆಸ್ಸಿನ ಹಿರಿಯ ಮುಖಂಡರು, ರಾಜ್ಯಾಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶಿವಕುಮಾರ್ ಸಾಹೇಬ್ರವರೇ ಮತ್ತು ಮುಖಂಡರಾದಂಥ GC Chandrashekhar ಸಾಹೇಬ್ರೆ, ಗೋಪಾಲ್ ಸ್ವಾಮಿ ಅವರೇ, ರಾಜಪ್ಪನವರೇ, ಶಂಕರಣ್ಣವರೇ, ಮಂಜಣ್ಣವರೇ, ಇಲ್ಲಿ ಬಂದಂಥ ಯೂತ್ ಕಾಂಗ್ರೆಸ್ ಆಗಿದ್ದಂಥ ಈರುವರು ಇದ್ದಾರೆ ಮುಖಂಡರು, ತಾವೆಲ್ಲ ಬಂದಿದ್ದೀರಿ. ಇವತ್ತು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಒಂದು ಅತ್ಯಂತ ಹತ್ತಿರಕ್ಕೆ ಬಂದು ಚುನಾವಣೆಯಲ್ಲಿ ಸೋತವ್ರು ನಾವು. ಖಂಡಿತ ಈ ಬದಲಾವಣೆ ಒಂದು ಒಳ್ಳೆಯ ಬೆಳವಣಿಗೆ ಇಡೀ ರಾಜ್ಯದಲ್ಲೇ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾವಾಗಲೂ ನಾನು ನೋಡಿದ್ದೀನಿ ಭಾಳ ಚಿಕ್ಕದ್ರಿಂದ 67ನೇ ಇಸ್ವಿಯಿಂದ ಶಿವಪ್ಪನವರು ಶ್ರೀಕಂಠಯ್ಯನವರು ಚುನಾವಣೆಯಿಂದ ಈ ಹೊಳೆ ನರಸೀಪುರ ಚನ್ನರಾಯಪಟ್ಟಣದ ಬದಲಾವಣೆ ಇದೆಯಲ್ಲ, ಅದು ಭಾಳ ರಾಜ್ಯಕ್ಕೆ ಬದಲಾವಣೆ ಆದಂಗೆ ಆಗುತ್ತೆ. ಅಂಥ ಒಂದು ಬದಲಾವಣೆಗೆ ಇವತ್ತು ನಮ್ಮ ಶೇಖರಣ್ಣ ಮತ್ತು ಅವ್ರ ಮಗ ಆನಂದು, ಲವಣ್ಣ, ಭಾಳ ಜನದ ನಮ್ಮ ಪರಮೇಶ, ಭಾಳ ಜನದ ಹೆಸರನ್ನ ಹೇಳಿದರು ಗೋಪಾಲ್ ಸ್ವಾಮಿಯವರು. ಒಂದು ರೀತಿ ಇಡೀ ರಾಜ್ಯದಲ್ಲೇ ಬದಲಾವಣೆ ಕಾಣ್ತಾ ಇದೆ. ಖಂಡಿತ ಕಾಂಗ್ರೆಸ್ ಅಂತಕ್ಕಂಥದ್ದು ಈ ದೇಶದ ರಾಜಕಾರಣಕ್ಕೆ, ಕರ್ನಾಟಕ ರಾಜ್ಯದ ರಾಜಕಾರಣ ಕಾಂಗ್ರೆಸ್ ಪಕ್ಷ ಒಂದು ಚಾಲನೆಯನ್ನು ಕೊಟ್ಟು ಹೊಸ ಬದಲಾವಣೆ ಈ ದೇಶದಲ್ಲಿ ಆಗುವಂಥ ಕಾಲ ಬಹಳ ಹತ್ತಿರದಲ್ಲಿದೆ. ಬದಲಾವಣೆ ಆಗುತ್ತೆ. ಜನರು ಕುರುಡರಲ್ಲ, ಎಲ್ಲ ನೋಡ್ತಿದ್ದಾರೆ. ಖಂಡಿತ ಆ ಬದಲಾವಣೆಗೆ ನಾವು ಕೂಡ ಕರ್ನಾಟಕ ರಾಜ್ಯದವರು ವಿಶೇಷವಾಗಿ ಹಾಸನ ಜಿಲ್ಲೆಯಿಂದ ಬದಲಾವಣೆ ಮಾಡಬೇಕು ನಮ್ಮ ಯುವಕರೆಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ನಮ್ಮ ಶಿವಕುಮಾರ್ ಸಾಹೇಬರು, ನಾನು ಅವ್ರ ಜೊತೆ 3 ಸಲ ಶಾಸಕನಾಗಿ ಕೂತವನು. ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಆತ್ಮಬಲ, ರಾಜಕೀಯ ಇಚ್ಛಾಶಕ್ತಿ ಇದೆ. ಅವ್ರಿಗೆ ಕೊಟ್ಟಂಥ ತೊಂದರೆ ವಿರೋಧಿಗಳು ಬಹುಶಃ ಇವತ್ತು ಅದನ್ನೆಲ್ಲ ಈಸಿ ನುಗ್ಗಿ ಮುಂದೆ ಬಂದು ಇಡೀ ರಾಜ್ಯನ ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಅವರ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳು ಕೂಡ ಇವತ್ತು ರಾಜ್ಯದಲ್ಲಿ ಅವ್ರದ್ದೇ ಆದಂಥ ಹಲವಾರು ಕೊಡುಗೆಗಳನ್ನ ಕೊಡೋಕ್ಕೆ ಅವರ ಕ್ಯಾಬಿನೆಟ್ನಲ್ಲೆಲ್ಲ ಕೊಡೋದ ಪ್ರಯತ್ನ ನಡೀತಾ ಇದೆ. ದಯಮಾಡಿ ಶಿವಕುಮಾರ್ ಸಾಹೇಬರಿಗೆ ರಾಜಕೀಯವಾಗಿ ಭಗವಂತ ಒಳ್ಳೇದು ಮಾಡಲಿ, ಶ್ರೇಯಸ್ಸನ್ನ ಕೊಡಲಿ. ನಮ್ಮ GC Chandrashekhar ನಮ್ಮ ಜಿಲ್ಲೆಯೇ ಅವರು, ಹಾಸನ ಜಿಲ್ಲೆಯವರು. ಎಲೆ ಮರೆ ಕಾಯಿನಂಗೆ ಭಾಳ ಕೆಲಸ ಮಾಡಿದ್ರು ಕಳೆದ ಪಾರ್ಲಿಮೆಂಟಲ್ಲಿ. ನಮ್ಮನ್ನೆಲ್ಲ ಕೂರಿಸಿ ಸಂಧಾನ ಮಾಡಿ ಗೆಲುವಿಗೆ ಒಂದು ದಾರಿನ ತೋರಿಸಿದಂಥವ್ರು. ಇವತ್ತು ತಾವು ಕೂಡ ಎಲ್ಲ ಬಂದಿದ್ದೀರಿ. ಖಂಡಿತ ನಮ್ಮ ಕಣ್ಮುಂದೆ ಬದಲಾವಣೆ ನೋಡಬೇಕು ಅನ್ನೋ ಆಸೆ ನಮಗೆ. ಸ್ವಲ್ಪ ಆಗಲೇ ಬಾಯಿ ಇದೆಲ್ಲ ತೊದಲುತ್ತೆ. 75 ವರ್ಷ ಆದವರು ನಾವು ಕಿವಿಲಿ ಕೇಳಿ ಕಣ್ಣಲ್ಲಿ ನೋಡಬೇಕು. ಅದು ಒಂದು ರೀತಿ ರಾಕ್ಷಸರ ಕೈ ಸಿಕ್ಕಿ ನಲಿದಂಗೆ ನಲಗಿದೆ ಹಾಸನ ಜಿಲ್ಲೆ ಶ್ರವಣಬೆಳಗೊಳ ಕ್ಷೇತ್ರ. ಆ ಬದಲಾವಣೆಗೆ ನಮ್ಮ DK Shivakumar ಸಾಹೇಬರು, ಚಂದ್ರಶೇಖರ್ ಸಾಹೇಬರು ಎಲ್ಲರೂ ಕೂಡ ಸಹಕಾರ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ನಮ್ಮ ಗೋಪಾಲ ಸ್ವಾಮಿ ಕಡಿಮೆ ಅಂತರದಲ್ಲಿ ಸೋತವನು, ಶಂಕರಣ್ಣವ್ರು ಕೂಡ ಸೋತವರು, ನಮ್ಮ ಮಂಜೇಗೌಡರು ಕೂಡ ಸೋತವರು, ಅವರು ಎಲ್ಲರೂ ಕೂಡ ನಮ್ಮ ಜೊತೆ ಇವತ್ತು ಸೇರಿದ್ದಾರೆ. ಅದಕ್ಕಾಗಿ ನಿಮ್ಮೆಲ್ಲರಿಗೆ, ಈ ಹೊಸದಾಗಿ ಸೇರ್ತಕ್ಕಂಥ ಹೊಸ ಯುವಕರಿಗೆ ಬಹಳ ತಮ್ಮ ಕೆಲಸ, ತಮ್ಮ ಮಾತು, ತಮ್ಮ ಎಲ್ಲ ಕಡೆ ನಿಮ್ಮ ಪ್ರಭಾವ ಬೀರಲಿ, ನೀವು ಕೂಡ ಬೆಳಕಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ತಮ್ಮೆಲ್ಲರಿಗೆ ಮತ್ತು ಈ ಸಮಾರಂಭದ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ DK Shivakumar ಸಾಹೇಬರಿಗೆ, ಚಂದ್ರಶೇಖರ್ ಅವರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಮಾಡಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ.